ಯಾವುದೇ ರೀತಿ ಆತಂಕ ಉಳ್ಕೋಬೇಡಿ. ಸಾರ್ವಜನಿಕರು ಸೈಡ್ ಬನ್ನಿ.
ಸಾರ್ವಜನಿಕರು ಯಾರು ಕೂಡ ವಿಚಲಿತರಾಗಬಾರ್ದು. ನಮ್ಮ ಪೊಲೀಸ್ ಇಲಾಖೆಯವರು, ಅಗ್ನಿಶಾಮಕ ಇಲಾಖೆಯವರು ಎಲ್ಲರೂ ಕೂಡ ಬಂದು ಯಾರೆಲ್ಲ ನೊಂದಿದ್ದಾರೆ, ಗಾಯಾಳುಗಳಿದ್ದಾರೆ, ಅವರನ್ನೆಲ್ಲ ರಕ್ಷಣೆ ಮಾಡುವ ಕೆಲಸದಲ್ಲಿ ತಲ್ಲೀನರಾಗಿದ್ದಾರೆ. ಯಾರು ಕೂಡ ವಿಚಲಿತರಾಗಬೇಡಿ.
ಸಾರ್ವಜನಿಕರು ಯಾವುದೇ ರೀತಿ ಆತಂಕ ಪಡೋದು ಬೇಡ, ದಯವಿಟ್ಟು ಹಿಂದೆ ಹೋಗಿ.
ದಯಮಾಡಿ ದೇವಸ್ಥಾನದ ಹತ್ರ ಟ್ರಾಫಿಕ್ ಜಾಗ ಬಿಡಿ. ಫೈರ್ ಇಂಜಿನ್ ವೆಹಿಕಲ್ ಬರೋದಕ್ಕೆ ದಯಮಾಡಿ ಅಲ್ಲಿ ಜಾಗ ಬಿಡಿ. ಸಾರ್ವಜನಿಕರು ಸಹಕರಿಸಿ. ಆಂಬುಲೆನ್ಸ್ ಇಲಾಖೆ
ಸಾರ್ವಜನಿಕರು ಹೋಗಿ ಆ ಕಡೆ, ಆ ಕಡೆ ಹೋಗಿ.
ತುರ್ತಾಗಿದೆ. ಅಗ್ನಿಶಾಮಕ ದಳದವರು ಬಂದಿದ್ದಾರೆ. ಎಲ್ಲರೂ ಕೂಡ ಜಾಗ ಜಾಗ ಸಹಕರಿಸಿ.
ದಯವಿಟ್ಟು ದಯವಿಟ್ಟು ಸಾರ್ವಜನಿಕರು ದಯವಿಟ್ಟು ಹಿಂದೆ ಹೋಗಿ, ಹಿಂದೆ ಹೋಗಿ, ಸಹಕರಿಸಿ. ಅಗ್ನಿಶಾಮಕರು ಬಂದಿದ್ದಾರೆ, ರೆಸ್ಕ್ಯೂ ಮಾಡ್ತಾರೆ, ದಯವಿಟ್ಟು ಹೋಗಿ, ಎಲ್ಲ ಹೋಗಿ, ದಯವಿಟ್ಟು ಸಾರ್ವಜನಿಕರು ದಯವಿಟ್ಟು ಹೋಗಿ, ಹಿಂದೆ ಹೋಗ್ಬೇಕು.
ಸಾರ್ವಜನಿಕರು ದಯವಿಟ್ಟು ಯಾರು ಕೂಡ ವಿಚಲಿತರಾಗಬೇಡಿ.
ಎಲ್ಲ ಎಲ್ಲ ಹಿಂದೆ ಹಿಂದೆ ಹೋಗಿ, ದಯಮಾಡಿ ಹಿಂದೆ ಹೋಗಿ.
ಯಾರು ಕೂಡ ಯಾರು ಕೂಡ ವಿಚಲಿತರಾಗಬೇಡಿ, ಸ್ವಲ್ಪ ದೂರ ದೂರ ಹೋಗಿ. ಈಗ ಎಲ್ಲ ಫೈರ್ ಆಗಿರೋದ್ರು ಕೂಡ ನಿಷ್ಕ್ರಿಯಗೊಳಿಸುತ್ತೆ. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳವರು ಬಂದು
ದಯವಿಟ್ಟು ದಯವಿಟ್ಟು ಹಿಂದೆ ಹೋಗಿ, ಸಾರ್ವಜನಿಕರು ದಯವಿಟ್ಟು ಹಿಂದೆ ಹೋಗ್ಬೇಕು. ದಯವಿಟ್ಟು ಸಾರ್ವಜನಿಕರು ಹಿಂದೆ ಹೋಗಿ.
ಸಾರ್ವಜನಿಕರು ಯಾವುದೇ ರೀತಿ ಆತಂಕ ಪಡೋದು ಬೇಡ, ದಯವಿಟ್ಟು ಎಲ್ಲ ಹಿಂದೆ ಹೋಗಿ ಹೋಗಿ ಇವರೇ ಸರಿ, ಯಾವುದೇ ರೀತಿ ಆತಂಕ ಪಡೋದು ಬೇಡ.
ದಯಮಾಡಿ ಅಲ್ಲಿ ಕ್ಯಾಸುಯಾಲಿಟೀಸ್ ಇದ್ದಾರೆ, ದಯಮಾಡಿ ಜಾಗ ಬಿಡಿ ಅವರಿಗೆ. ಕ್ಯಾಸುಯಾಲಿಟೀಸ್ ರೆಸ್ಕ್ಯೂ ಮಾಡಲಿ. ದೇವಸ್ಥಾನ ಒಳಗಿರ್ತಕ್ಕಂಥ ಕ್ಯಾಸುಯಾಲಿಟೀಸ್ ನ ರೆಸ್ಕ್ಯೂ ಮಾಡೋದಕ್ಕೆ ಸಾರ್ವಜನಿಕರು ಸಹಾಯ ಮಾಡಬೇಕು.
ಸಾರ್ವಜನಿಕರು ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ, ವಿಚಲಿತರಾಗಬೇಡಿ. ಬಾಂಬ್ ಹೊಡೆದಿದೆ, ಗ್ರೆನೇಡ್ ದಾಳಿಗಳಾಗಿದೆ. ಇಂಥ ದಾಳಿ ಸಂದರ್ಭದಲ್ಲಿ ಎಲ್ಲ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಲೂಯಿಸ್ ಕಂದಾಯ ಇಲಾಖೆ, ನಗರಸಭೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು.
ಆಂಬುಲೆನ್ಸ್ ಒಂದು ಟೀಮ್ ಹೋಗ್ಲಿ ಹಾಸ್ಪಿಟ್ಲಿಗೆ.
ಇಮಿಡಿಯೇಟ್ ಗಾಯಾಳುಗಳನ್ನ ರಕ್ಷಣೆ ಮಾಡೋದೇ ಮೊದಲ ಆದ್ಯತೆ ಆಗಿದೆ.
ಆಂಬುಲೆನ್ಸ್ ಒಂದು ಒನ್ ಟೀಮ್ ಹೋಗ್ಲಿ. ಆಂಬುಲೆನ್ಸ್ ಒನ್ ಟೀಮ್ ಹೋಗ್ಲಿ.
ಗಾಯಾಳುಗಳನ್ನ ಅತಿ ವೇಗವಾಗಿ ಆಂಬುಲೆನ್ಸ್ ಮೂಲಕ
ಅಲ್ಲಿ ಆಂಬುಲೆನ್ಸ್ ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಈ ಕಡೆ. ಈಗ ಹೋಗ್ಲಿ.
ಆಟೋ ಆಂಬುಲೆನ್ಸ್ ಈ ಕಡೆ, ಆ ಕಡೆ ಆಂಬುಲೆನ್ಸ್ ಹೋಗುತ್ತೆ. ಸಾರ್ವಜನಿಕರು ಸಾರ್ವಜನಿಕರು ಸ್ವಲ್ಪ ಸಹಕಾರ ಮಾಡಬೇಕು. ಆ ಕಡೆಗೆ ಆಂಬುಲೆನ್ಸ್ ಬರುತ್ತೆ. ಹಚ್ಚಿ ಹಚ್ಚಿ ಆಂಬುಲೆನ್ಸ್ ಹಚ್ಚಿ, ಆಂಬುಲೆನ್ಸ್ ಹಚ್ಚಿ.
ಆಂಬುಲೆನ್ಸ್ ಟೀಮ್ ಅವರು ನೋಡ್ತದೆ ಈ ಕಡೆ ಹೋಗಿ, ನಿಧಾನಕ್ಕೆ ಹೋಗಿ. ದಯಮಾಡಿ ಅಲ್ಲಿ ಸಾರ್ವಜನಿಕರು ಸ್ಥಳಾವಕಾಶ ಕೊಡಿ ಆಂಬುಲೆನ್ಸ್ ಹೋಗೋದಕ್ಕೆ. ನಿಧಾನ ಹೋಗಿ.
ಏನು ಬೆಂಕಿ ಬಿದ್ದಿದೆ, ಆ ಬೆಂಕಿಗೂ ಕೂಡ ನಂದಿಸಿದ್ದಾರೆ ಅಗ್ನಿಶಾಮಕ ಇಲಾಖೆಯವರು.
ಮತ್ತೆ ಮತ್ತೊಂದು ಆಂಬುಲೆನ್ಸ್ ಬರ್ಬೇಕು.
ಮುಂದೆ ಈ ಕಡೆ ಆಂಬುಲೆನ್ಸ್ ಬರುತ್ತೆ. ಅಲ್ಲಿ ಹನುಮಂತ, ಅಲ್ಲಿ ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿ. ಆಂಬುಲೆನ್ಸ್ಗೆ ದಾರಿ ಮಾಡಿಕೊಡ್ಬೇಕು. ಗಾಯಾಳುಗಳನ್ನ ಸಿಮ್ಸ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ, ಆಸ್ಪತ್ರೆಗೆ ಸಾಗಿಸ್ತಿದ್ದಾರೆ.
ಜಾಗ ಬಿಡಿ ಅಲ್ಲಿ ಆಂಬುಲೆನ್ಸ್, ಜಾಗ ಬಿಡಿ, ಜಾಗ ಬಿಡಿ.
ಅಲ್ಲಿ ಸ್ವಲ್ಪ ಸಾರ್ವಜನಿಕರು ಸಹಕರಿಸಿ ಅವ್ರ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಬೇಗ ಬೇಗ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಸಾರ್ವಜನಿಕರು. ಯಾರು ವಿಚಲಿತರಾಗಬೇಡಿ.
ಗಾಯಾಳುಗಳು ಯಾರು ವಿಚಲಿತರಾಗಬೇಡಿ, ಹಾಸ್ಪಿಟಲ್ ಕರ್ಕೊಂಡು ಹೋಗೋ ಕೆಲಸ ಆಗುತ್ತೆ, ವ್ಯವಸ್ಥೆ ಮಾಡ್ತಾ ಇದೀವಿ. ಆಂಬ್ಯುಲೆನ್ಸ್ಗಳು ಬರ್ತಿದೆ, ಯಾರು ಪಬ್ಲಿಕ್ ಈ ಕಡೆ ಬರಬೇಡಿ, ಸಾರ್ವಜನಿಕರು ಈ ಕಡೆ ಬರಬೇಡಿ. Bombs ಬರಲ್ಲ. ಬಸ್ ಮುಂದೆ ಹೋಗಿ, ಬಸ್ ಮುಂದೆ ಹೋಗಿ, ಮುಂದೆ ಮುಂದೆ ಆ ಸರ್ಕಲ್ ಹತ್ರ ಈ ಈ ದೇವಸ್ಥಾನ ಮುಂದೆ.
ದಯಮಾಡಿ K S R T C bus ಆಂಬುಲೆನ್ಸ್ಗೆ ಸ್ಥಳಾವಕಾಶ ಕೊಡಬೇಕು. ಫುಲ್ ಮುಂದೆ ಹೋಗಿ.
ಸಾರ್ವಜನಿಕರು ಯಾರು ಕೂಡ ವಿಚಲಿತರಾಗಬೇಡಿ, ದಯವಿಟ್ಟು ಸಹಕರಿಸಿ. ಅಗ್ನಿಶಾಮಕ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಇನ್ನಿತರ ಎಲ್ಲ ಇಲಾಖೆಯವರು ಸೇರಿ ಈ ಒಂದು ರೆಸ್ಕ್ಯೂ ಕಾರ್ಯವನ್ನು ಮಾಡ್ತಿದ್ದಾರೆ. ಎಲ್ಲರನ್ನು ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗಿ ವಿನಂತಿ. ಯಾರು ಕೂಡ ವಿಚಲಿತರಾಗಬೇಡಿ, ಆತಂಕಕ್ಕೊಳಗಾಗಬೇಡಿ, ಪ್ಯಾನಿಕ್ ಆಗಬೇಡಿ.
ದಯಮಾಡಿ ಸಾರ್ವಜನಿಕರು ಸ್ಥಳಾವಕಾಶ ಕೊಡಬೇಕು. ರಕ್ಷಣಾ ಕಾರ್ಯಕರ್ತರಿಗೆ ರಕ್ಷಣೆ ಮಾಡಲು ಸ್ಥಳಾವಕಾಶ ಕೊಡಬೇಕು.
ಅಲ್ಲಿ ಎಪ್ಪತ್ತು ಜನ ಅಲ್ಲಿ K S R T C bus ನಿಂತ್ಕೊಂಡಿದೆ ಮುಂದ್ಗಡೆ, ಅಲ್ಲಿ ಕಳಿಸ್ಕೊಡಿ ಬೇಗ ಅರ್ಜೆಂಟು. ಅದನ್ನು ಹಾಸ್ಟೆಲ್ ಕಳಿಸ್ಬೇಕು, ಹಾಸ್ಟೆಲ್ಗೆ ಕಳಿಸ್ಬೇಕು. ಎಪ್ಪತ್ತು ಜನ ಇದ್ದಾರೆ ಅಲ್ಲಿ, ಅವ್ರನ್ನ ಫಸ್ಟ್ ಹಾಸ್ಟೆಲ್ಗೆ ಶಿಫ್ಟ್ ಮಾಡಿ.
ರಕ್ಷಣಾ ಕಾರ್ಯಕರ್ತರು ಟೆಂಪಲ್ ಒಳಗೆ ಪಿ ಎಸ್ ಹಾಕಿರೋರು ಒಳಗಡೆ ಹೋಗ್ಬೇಕು.
K S R T C bus ಮುಂದೆ ನಿಂತ್ಕೊಂಡಿದೆ, ಟೆಂಪಲ್ ಮುಂದೆ ಇದೆ.
ಪಿ ಎಸ್ ದೇವಸ್ಥಾನ ಒಳಗೆ ಹೋಗಿ.
ಅಲ್ಲಿ ಎಪ್ಪತ್ತು ಜನ ಅಲ್ಲಿ ಆ ಕಾಲೇಜ್ ಹಾಸ್ಟೆಲ್ ಕಡೆ ಕಳಿಸ್ಕೊಡಿ. ಸ್ಟೇಡಿಯಂ ಹತ್ರ ಹಾಸ್ಟೆಲ್ ಹೋಗ್ಬೇಕು. ಅಲ್ಲಿ ಕನ್ಸರ್ನ್ ಆಫೀಸರ್ಸ್ ಅದನ್ನ ಇದು ಮಾಡ್ಕೊಳ್ಳಿ.
ಸಾರ್ವಜನಿಕರಲ್ಲಿ ವಿನಂತಿ.
ಸಾರ್ವಜನಿಕರು ಎಲ್ಲ ಹೊರಭಾಗ ಹೋಗತಕ್ಕದ್ದು. ಪೊಲೀಸರು, ಅಗ್ನಿಶಾಮಕ ದಳದವರು, ಆರೋಗ್ಯ ಇಲಾಖೆಯವರು ಎಲ್ಲ ಅವರ ಕೆಲಸ ಕಾರ್ಯಗಳಿಗೆ ಸಹಕರಿಸಬೇಕು. ಯಾರು ವಿಚಲಿತರಾಗುವ ಪ್ರಮೇಯ ಬೇಡ, ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲ ಹಿಂದೆ ಹೋಗಿ.
ಸಾರ್ವಜನಿಕರು ವಿಚಲಿತರಾಗುವ ಪ್ರಮೇಯ ಬೇಡ.
ಈ ರೀತಿ ಬಾಂಬ್ಗಳು ಬಿದ್ದಾಗ ಇಮಿಡಿಯೇಟ್ ಸಾರ್ವಜನಿಕರು ಸಹಕರಿಸಬೇಕು. ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ ಹಾಗೂ ಆರೋಗ್ಯ ಇಲಾಖೆಯವರು ಶಕ್ತಿ ಮೀರಿ ಅವರ ಜೀವವನ್ನು ಕಾಪಾಡುವಂತ ಕೆಲಸ ಮಾಡ್ತಿದ್ದಾರೆ. ತುರ್ತಾಗಿ ಆಸ್ಪತ್ರೆಗಳಿಗೆ ಸೇರಿಸ್ತಿದ್ದಾರೆ. ತಾವುಗಳೆಲ್ಲರೂ ಕೂಡ ಸಹಕರಿಸಬೇಕು. ನೀವುಗಳು ಅಡೆತಡೆ ಮಾಡಬಾರ್ದು, ನೋಡಬಾರ್ದು, ಸ್ವಲ್ಪ ದೂರ ದೂರ ನಿಂತ್ಕೋಬೇಕು.
ಅಗ್ನಿಶಾಮಕ ಇಲಾಖೆ ರಕ್ಷಣಾ ತಂಡದವರು ಅಲ್ಲಿ ಕಟ್ಟಡ ಕುಸಿತ ಆಗಿದೆ, ದಯಮಾಡಿ ರೆಸ್ಕ್ಯೂ ಟೂಲ್ಸ್ ತಗೊಂಡು ಅದನ್ನ ರೆಸ್ಕ್ಯೂ ಮಾಡಿ.
ಫಸ್ಟ್ ಜೀವ ಉಳಿಸುವಂತ ಕೆಲಸ ಆಗ್ತಾ ಇದೆ. ಸಾರ್ವಜನಿಕರು ಬಾಂಬ್ಗಳಿಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಜಿಲ್ಲಾ ಪೊಲೀಸ್ ಬಾಂಬ್ ನಿಷ್ಕ್ರಿಯ ದಳದವರು ಎಲ್ಲ ಬಾಂಬ್ಗಳ ಇದು ಪ್ಲೇಸ್ಗಳನ್ನು, ಸ್ಥಳಗಳನ್ನು ಪರಿಶೀಲಿಸ್ತಿದ್ದಾರೆ. ಯಾವುದು ಬಾಂಬ್ ಇಲ್ಲ ಅಂತೇಳಿ ಕನ್ಫರ್ಮ್ ಆಗ್ತಾ ಇದೆ. ಸೊ ಯಾರು ಕೂಡ ವಿಚಲಿತರಾಗಬೇಡಿ, ಪ್ಯಾನಿಕ್ ಆಗಬೇಡಿ. ಯಾರಿಗೆಲ್ಲ ಯಾರೆಲ್ಲ ಗಾಯಾಳುಗಳಿದ್ದಾರೆ ಅವರನ್ನ ಆಸ್ಪತ್ರೆಗೆ ಸೇರಿಸ್ತಿದ್ದಾರೆ.
ಟ್ರಯೇಜ್ ಏರಿಯಾ ಹತ್ರ ದಯಮಾಡಿ ಪಬ್ಲಿಕ್ ಸ್ವಲ್ಪ ದೂರ ಹೋಗಿ ಅವ್ರಿಗೆ ಕೆಲಸ ಮಾಡೋದು ಸ್ಥಳ ಕೊಡಿ.
ದಯಮಾಡಿ ಅವರಿಗೆ ಸಹಕರಿಸಿ. ಕಂದಾಯ ಇಲಾಖೆಯವರು ಬಂದಿದ್ದಾರೆ, ದಯವಿಟ್ಟು ಅವರಿಗೆ ಸಹಕರಿಸಿ.
ನಿಧಾನ ನಿಧಾನ.
ಶೆಲ್ ದಾಳಿಗಳಾಗಿದೆ, ಬಾಂಬ್ ದಾಳಿ ಆಗಿದೆ, ಬಾಂಬ್ ಸ್ಫೋಟಗಳಾಗಿದೆ.
ಸಾರ್ವಜನಿಕರು ವಿಚಲಿತರಾಗಬೇಡಿ, ರಕ್ಷಣಾ ಕಾರ್ಯಕ್ಕೆ ಅಡೆತಡೆ ಮಾಡಬೇಡಿ. ಆಂಬುಲೆನ್ಸ್ಗಳಿಗೆ ಬಂದು ರಕ್ಷಣಾ ಕಾರ್ಯ ಮಾಡುವವರಿಗೆ ಸಹಕರಿಸಬೇಕು.
ದೇವಸ್ಥಾನದ ಒಳಗಿನ ಸಾರ್ವಜನಿಕರು ಸ್ವಲ್ಪ ಹೊರಗಡೆ ಬಂದು ಸಹಕಾರ ನೀಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಮತ್ತೆ ಬಾಂಬ್ ಸ್ಫೋಟ ಆಗುವ ಸಂಭವ ಇರುತ್ತದೆ. ಸ್ವಲ್ಪ ಹೊರಗಡೆ ನಿಂತ್ಕೊಂಡು ಸ್ವಲ್ಪ ರಕ್ಷಣಾ ಕಾರ್ಯಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಮೇಡಮ್ ಅವರೇ, ಸ್ವಲ್ಪ ಎಲ್ಲ ರಕ್ಷಣಾ ಕಾರ್ಯ ನಡೀತಾ ಇದೆ, ಅಲ್ಲಿ ನಿಂತ್ಕೋಬೇಡಿ, ನಿಂತ್ಕೋಬೇಡಿ. ಸಡನ್ ಆಗಿ ಇನ್ನೆಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ಮುಂದೆ ಬನ್ನಿ, ಆ ಕಡೆ, ಆ ಕಡೆ ಬನ್ನಿ, ಮುಂದೆ ಬನ್ನಿ.
ಮುಂದೆ ಇರಿ, ಸಹಕರಿಸಿ.
ಸಾರ್ವಜನಿಕರು ವಿಚಲಿತರಾಗಬೇಡಿ, ರಕ್ಷಣಾ ಕಾರ್ಯಕ್ಕೆ ಸಹಕರಿಸಿ, ಎಲ್ಲ ದೂರ ಇರಿ. ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ರಕ್ಷಣಾ ಕಾರ್ಯ ಬಾಂಬ್ಗಳಿಗೆ ವಿಚಲಿತರಾಗಬೇಡಿ, ಹೆದರುವ ಅವಶ್ಯಕತೆ ಇಲ್ಲ. ಆಂಬುಲೆನ್ಸ್ ಬರೋದಕ್ಕೆ ದಾರಿ ಬಿಡಿ, ಸಾರ್ವಜನಿಕರು ಸಹಕರಿಸಬೇಕು ಅಂದ್ರೆ ದೂರ ಹೋಗಿ. ಯಾರು ಹೆದರುವ ಅವಶ್ಯಕತೆ ಇಲ್ಲ, ವಿಚಲಿತರಾಗಬೇಡಿ. ಆರೋಗ್ಯ ಇಲಾಖೆಯವರು, ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆಯವರು, ನಗರಸಭೆಯವರು ಎಲ್ಲ ಇದ್ದು ಸಹಕರಿಸುತ್ತಿದ್ದೇವೆ. ತಾವು ಸಾರ್ವಜನಿಕರು ಸಹಕರಿಸಬೇಕು. ಎಲ್ಲ ದೂರ ಹೋಗಿ. ರಕ್ಷಣಾ ಕಾರ್ಯಕ್ಕೆ ಅಡೆತಡೆ ಮಾಡುವುದು ಬೇಡ.
ಬಾಂಬ್ ಸ್ಫೋಟದಲ್ಲಿ ಸಾರ್ವಜನಿಕರ ಒಬ್ಬ ಗಾಯಾಳುವಿಗೆ ಬಾಂಬ್ ಸ್ಫೋಟಗಳಾಗಿದೆ. ಈಗ ಅವ್ರನ್ನ ರೆಸ್ಕ್ಯೂ ಮಾಡೋ ರಕ್ಷಣಾ ಕಾರ್ಯದಲ್ಲಿದ್ದಾರೆ. ಯಾರು ಕೂಡ ವಿಚಲಿತರಾಗಬೇಡಿ, ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ. ಎಲ್ಲ ಸಾರ್ವಜನಿಕರು ಸಹಕರಿಸಿ, ಯಾರು ಕೂಡ ಮುಂದೆ ಬರಬೇಡಿ. ರಕ್ಷಣಾ ಕಾರ್ಯದಲ್ಲಿ ಅಗ್ನಿಶಾಮಕ ಇಲಾಖೆ, ಪೊಲೀಸ್ ಇಲಾಖೆ, ಡಿಸ್ಯಾಟ್, ಬಾಂಬ್ ನಿಷ್ಕ್ರಿಯ ದಳ ಎಲ್ಲರೂ ಕೂಡ ತಲ್ಲೀನರಾಗಿದ್ದಾರೆ. ಅವರಿಗೆ ಸಹಕರಿಸಬೇಕಾಗಿ ವಿನಂತಿ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗಬಾರದು. ಜಿಲ್ಲಾಡಳಿತದ ಎಲ್ಲ ಇಲಾಖೆಯ ತಂಡಗಳು ಸಮನ್ವಯದಿಂದ ರಕ್ಷಣಾ ಕಾರ್ಯ ಯಶಸ್ವಿಯಾಗಿ ನಡೆಯುತ್ತಿದೆ. ಯಾವುದೇ ತೊಂದರೆ ಇರುವುದಿಲ್ಲ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ಸಾಗಿಸಲಾಗುತ್ತಿದೆ. ಸಾಕು.
ಗಾಯಾಳುಗಳಲ್ಲಿ ಹಾಗೂ ಜೆಸಿಬಿ ವೆಹಿಕಲ್ ತಗೋದಕ್ಕೆ ಡೆಬ್ರಿಸ್ಗಳನ್ನು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ
ಸಾರ್ವಜನಿಕ ವಲಯದಲ್ಲಿ ಯಾರು ಕೂಡ ಯಾರು ಕೂಡ ಗಾಯಾಳುಗಳು ಹಾಗೂ ಸಾರ್ವಜನಿಕರು ಯಾರು ಕೂಡ ವಿಚಲಿತರಾಗಬೇಡಿ. ಎಲ್ಲರನ್ನೂ ಕೂಡ ಚಾಮರಾಜನಗರ ಜಿಲ್ಲಾ ಪೊಲೀಸ್ ಹಾಗೂ ಅಗ್ನಿಶಾಮಕ ದಳ ಹಾಗೂ ಡಿಸಿಆರ್ಪಿ ಬಾಂಬ್ ನಿಷ್ಕ್ರಿಯ ದಳ ಎಲ್ಲರೂ ಸೇರಿ ರಕ್ಷಣಾ ಕಾರ್ಯದಲ್ಲಿದ್ದಾರೆ. ಯಶಸ್ವಿಯಾಗಿ ರಕ್ಷಣೆಯನ್ನು ಮಾಡ್ತಿದ್ದಾರೆ. ಹಾಗೂ ಎಲ್ಲರನ್ನೂ ಕೂಡ ತುರ್ತಾಗಿ ಆಸ್ಪತ್ರೆಗೆ ಆಸ್ಪತ್ರೆಗೆ ಸ್ಥಳಾಂತರ ಮಾಡ್ತಿದ್ದಾರೆ. ಸೊ ಯಾರು ಕೂಡ ವಿಚಲಿತರಾಗಬೇಡಿ.
ಎಂ ಸಿ ಸಿ ಕಾರ್ಪೊರೇಷನ್ ಇಂದ ಆ ಡೆಬ್ರಿಸ್ಗಳನ್ನ ರಿಮೂವ್ ಮಾಡಬೇಕಾಗುತ್ತೆ. ದಯಮಾಡಿ ಜೆಸಿಬಿ ಮತ್ತು ಟಿಪ್ಪರ್, ಜೆಸಿಬಿ ಟಿಪ್ಪರ್
ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಲ್ಲಿ ಈ ದಿನ ಎಲ್ಲ ಸಂಯುಕ್ತಾಶ್ರಯದಲ್ಲಿ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ, ನಗರ ನಗರಸಭೆ ಹಾಗೂ ಎಲ್ಲ ಇಲಾಖೆಗಳ ಸಹಭಾಗಿತ್ವದಲ್ಲಿ ರಕ್ಷಣಾ ಕಾರ್ಯವನ್ನು ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿ ಮಾಡುತ್ತಿದ್ದು ಸಾರ್ವಜನಿಕರ ಸಹಕಾರ.
ಆಂಬುಲೆನ್ಸ್ ಎಲ್ಲ ಗಾಯಾಳುಗಳನ್ನು ಕೂಡ ಆಸ್ಪತ್ರೆಗೆ ಸ್ಥಳಾಂತರಿಸುತ್ತಿದ್ದಾರೆ. ಸಹಕರಿಸಬೇಕಾಗಿ ವಿನಂತಿ. ಯಾರು ಕೂಡ ವಿಚಲಿತರಾಗಬೇಡಿ ಹಾಗೂ ಆತಂಕಕ್ಕೆ ಒಳಗಾಗಬೇಡಿ. ಸಾರ್ವಜನಿಕ
ಇಲ್ಲ ಕ್ಯಾಶುಯಾಲಿಟೀಸ್.
ಉಳಿ ಉಳಿದ ಬಾಂಬ್ಗಳನ್ನು ಬಾಂಬ್ ನಿಷ್ಕ್ರಿಯ ದಳದವರು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದ್ದಾರೆ. ಸೊ ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ, ಇನ್ನು ಬಾಂಬ್ ಹೊಡೆಯೋದಿಲ್ಲ.
ದೇವಸ್ಥಾನದ ಒಳಗೆ ಯಾವುದೇ ರೀತಿಯ ಕ್ಯಾಶುಯಾಲಿಟೀಸ್ ಇಲ್ಲದೇ ಇರುವ ಬಗ್ಗೆ ಅಗ್ನಿಶಾಮಕ ಇಲಾಖೆ ಮತ್ತು ಡಿಸ್ ಸ್ಕ್ವಾಡ್ ತಂಡದವರು ತಿಳಿಸಬೇಕಾಗಿ ವಿನಂತಿ. ಎಲ್ಲಾನು
ಯಶಸ್ವಿಯಾಗಿ ಎಲ್ಲ ಗಾಯಾಳುಗಳನ್ನು ಕೂಡ ಬಾಂಬ್ ದಾಳಿಗೆ ಒಳಗಾದಂತಹ, ಶೆಲ್ ದಾಳಿಗೆ ಒಳಗಾದಂತಹ ಎಲ್ಲ ಗಾಯಾಳುಗಳನ್ನು ಕೂಡ ಯಶಸ್ವಿಯಾಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಯಾರು ಭಯಭೀತರಾಗುವ ಅವಶ್ಯಕತೆ ಇಲ್ಲ. ಜಿಲ್ಲಾ ಪೊಲೀಸ್ ಹಾಗೂ ಅಗ್ನಿಶಾಮಕ ದಳ, ವಿಶೇಷ ಬಾಂಬ್ ನಿಷ್ಕ್ರಿಯ ದಳ, ಆರೋಗ್ಯ ಇಲಾಖೆ ಎಲ್ಲರ ಸಹಕಾರದಿಂದ ಜಿಲ್ಲಾ ಪೊಲೀಸ್ ವತಿಯಿಂದ ಎಲ್ಲರನ್ನೂ ಕೂಡ ಎಲ್ಲ ಗಾಯಾಳುಗಳನ್ನು ಕೂಡ ಆಸ್ಪತ್ರೆಗೆ ಸಾಗಿಸಲಾಗಿದೆ.
ರಿಮೂವ್ ಮಾಡೋದಕ್ಕೆ ಇಲಾಖೆಯವರು ಸಹಾಯ ಮಾಡಿ ದಯಮಾಡಿ.
ಕಟ್ಟಡದ ಅವಶೇಷವನ್ನ ತೆರವುಗೊಳಿಸೋದಕ್ಕೆ ಅವ್ರಿಗೆ ಹೆಲ್ಪ್ ಮಾಡಿ.
ಹಲೋ, ನಗರಸಭೆಯ J C B driver Siddaraju, J C B ಕಡೆ ಬಾ. ಏ ಬಾ, ಆ ಕಡೆ ಬಾ ಮರಯ, ಅಲ್ಲಿ ತಗೋಬಾ ಒಳಗಡೆ.
ರಕ್ಷಣಾ ಕಾರ್ಯಕ್ಕೆ ಎಲ್ಲರೂ ಸಹಕರಿಸಬೇಕು. ಯಾವುದೇ ಗಾಯಾಳುಗಳು ಭಾರತ ಮತ್ತು ಪಾಕಿಸ್ತಾನ ಗಡಿಭಾಗದಲ್ಲಿ ಉಂಟಾಗಿದ್ದ ಉದ್ವಿಗ್ನತೆಯ ಲೈವ್ ಚಿತ್ರಣದ ಚಿತ್ರಣದಲ್ಲಿ ಕಾರ್ಯನಿರ್ವಹಿಸುವ ಕಾರ್ಯವೈಖರಿಯನ್ನ ತಮ್ಮ ಮುಂದೆ ಎಲ್ಲರೂ ಕಾರ್ಯವೈಖರಿಯನ್ನ ನೋಡಿದ್ದೀರಿ. ಸಾರ್ವಜನಿಕರು ಯಾವುದಕ್ಕೂ ಆತಂಕಕ್ಕೆ ಒಳಗಾಗುವ ಪ್ರಮೇಯವಿಲ್ಲ, ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮೊಡನೆ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ನಗರಸಭೆಯವರು, ಎಲ್ಲ ಇಲಾಖಾಧಿಕಾರಿಗಳು, ಸಿಬ್ಬಂದಿ ವರ್ಗದವರೆಲ್ಲ ಇದ್ದಿದ್ದೇವೆ. ಹೆದರುವ ಅವಶ್ಯಕತೆ ಇಲ್ಲ, ಆತಂಕಕ್ಕೆ ಒಳಗಾಗಬೇಡಿ, ನಿಮ್ಮೊಡನೆ ನಾವಿದ್ದೇವೆ. ಎಲ್ಲಾದರೂ ರಕ್ಷಣಾ ಕಾರ್ಯಕ್ಕೆ ಅನುವು ಮಾಡಿಕೊಡಬೇಕು, ಹೆದರುವ ಅವಶ್ಯಕತೆ ಇಲ್ಲ.